ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ನಡೆದ ರಾಷ್ಟ್ರಮಟ್ಟದ ಅಂತರ್ ಜೆಎನ್ವಿಯ ಟೇಕ್ವಾಂಡೋ ಸ್ಪರ್ಧೆಯಲ್ಲಿ ಬಂಗಾರದ ಪದಕ ಪಡೆದು ಸತತ ಎರಡನೇ ಬಾರಿ ಸ್ಕೂಲ್ ಗೇಮ್ಸ್ ಫೆಡರೇಷನ್ ಆಫ್ ಇಂಡಿಯಾದ ನ್ಯಾಷನಲ್ ಸ್ಕೂಲ್ ಗೇಮ್ಸ್ ಆಯ್ಕೆಯಾದ ಧಾರವಾಡ ಜಿಲ್ಲೆಯ ಕ್ಯಾರಕೊಪ್ಪದ ಪಿಎಂ ಶ್ರೀ ಜವಾಹರ ನವೋದಯ ವಿದ್ಯಾಲಯದ ವಿದ್ಯಾರ್ಥಿ ಪ್ರಮೋದ್ ಗೌಡ ಎನ್ ದ್ಯಾಪುರ್ ಧಾರವಾಡದ ಕೀರ್ತಿ ಪತಾಕೆಯನ್ನ ರಾಷ್ಟ್ರಮಟ್ಟದಲ್ಲಿ ಹಾರಿಸಿದ್ದಾರೆ. ಪ್ರಸ್ತುತ ವರ್ಷ ಕ್ಯಾರಕೊಪ್ಪ ಜವಾಹರ ನವೋದಯ ಶಾಲೆಯಲ್ಲಿ ಪಿಯುಸಿ ಪ್ರಥಮ ವರ್ಷದ ವಿಜ್ಞಾನ ವಿಭಾಗದಲ್ಲಿ ಓದುತ್ತಿದ್ದಾನೆ. ಆಟಿಕೆ ವಿಮಾನ ಹಿಡಿದು ಆಟವಾಡುವ ವಯಸ್ಸಿನಲ್ಲಿ ನಿಜವಾದ ವಿಮಾನವೇರಿ ವಿದೇಶದಲ್ಲಿ ಮಿಂಚಿದ್ದಾನೆ. ಎಂಟನೇ ವಯಸ್ಸಿನಿಂದಲೇ ಜಿಲ್ಲಾ ಟೇಕ್ವಾಂಡೋ ಸಂಸ್ಥೆ ಧಾರವಾಡ ಇವರ ಅಂತಾರಾಷ್ಟ್ರೀಯ ತರಬೇತುದಾರರಾದ ಪರಪ್ಪ ಕೆ ಅಂಜಲಿ ಪರಪ್ಪ ಹಾಗೂ ಸಹಾಯಕ ತರಬೇತುದಾರರಾದ ಆನಂದ್ ಕಿಟದಾಳ್ ಅವರಲ್ಲಿ ತರಬೇತಿ ಪಡೆಯುತ್ತಾ ಕೇವಲ ಮೂರನೇ ತರಗತಿಯಲ್ಲಿದ್ದಾಗ ಭಾರತ ದೇಶವನ್ನ ಪ್ರತಿನಿಧಿಸಿ ಭೂತಾನ ದೇಶಕ್ಕೆ ಹೋಗಿ ಬಾಂಗ್ಲಾದೇಶ, ನೇಪಾಳ, ಭೂತಾನ ದೇಶದ ಕ್ರೀಡಾಪಟುಗಳೊಂದಿಗೆ ಸ್ಪರ್ಧಿಸಿ ನಮ್ಮ ಹೆಮ್ಮೆಯ ಭಾರತ ದೇಶದ ಪವಿತ್ರವಾದ ರಾಷ್ಟ್ರಧ್ವಜವನ್ನ ಮೈಮೇಲೆ ಹೊತ್ತು ಬೆಳ್ಳಿಯ ಪದಕ ಪಡೆದ ಈ ಸರ್ಕಾರಿ ಶಾಲೆಯ ಅಪ್ಪಟ ಗ್ರಾಮೀಣ ಪ್ರತಿಭೆಯನ್ನ ನೋಡಿದರೆ ಯಾರಿಗಾದರೂ ಹೆಮ್ಮೆ ಬರುವಂತದ್ದು. ಇನ್ನು ಇಲ್ಲಿಯವರೆಗೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಬೆಳ್ಳಿ ಪದಕ, ರಾಷ್ಟ್ರೀಯ ಮಟ್ಟದ ಎರಡು ಬಂಗಾರದ ಪದಕ, ಹೈದರಾಬಾದ್ ರೀಜನಲ್ ಜೆಎನ್ವಿಯ ಎರಡು ಬಂಗಾರದ ಪದಕ, ಕರ್ನಾಟಕ ಟೇಕ್ವಾಂಡೋ ಸಂಸ್ಥೆಯ ಅಡಿಯಲ್ಲಿ ನಡೆದ ರಾಜ್ಯ ಮಟ್ಟದ ಏಳು ಬಂಗಾರದ ಪದಕ, ಇನ್ನು ತಾಲೂಕಾ ಜಿಲ್ಲಾ ಹಂತದ ಹಲವು ಬಂಗಾರದ ಪದಕಗಳನ್ನು ಪಡೆದು ಧಾರವಾಡದ ಚಿನ್ನದ ಹುಡುಗನೆನಿಸಿಕೊಂಡಿದ್ದಾನೆ. ಈ ಬಾಲಕ ಕೇವಲ ಕ್ರೀಡೆಯಲ್ಲಿ ಮಾತ್ರ ಇರದೆ ಶಿಕ್ಷಣದಲ್ಲಿ ಕೂಡ ಮುಂದೆ ಇದ್ದಾನೆ. ಕಳೆದ ಶೈಕ್ಷಣಿಕ ವರ್ಷದ ಸಿಬಿಎಸ್ಇ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೆರಡರಷ್ಟು ಅಂಕಗಳೊಂದಿಗೆ ಪಾಸಾಗಿದ್ದಾನೆ. ಕನ್ನಡದಲ್ಲಿ ತೊಂಬತ್ತೊಂಬತ್ತು, ವಿಜ್ಞಾನದಲ್ಲಿ ತೊಂಬತ್ತೆಂಟು, ಸಮಾಜ ವಿಜ್ಞಾನದಲ್ಲಿ ತೊಂಬತ್ತೆರಡು, ಗಣಿತದಲ್ಲಿ ತೊಂಬತ್ತೊಂದು, ಇಂಗ್ಲಿಷದಲ್ಲಿ ಎಪ್ಪತ್ತೆಂಟು, ಒಟ್ಟು ಐದುನೂರಕ್ಕೆ ನಾಲ್ಕುನೂರ ಐವತ್ತೆಂಟು ಅಂಕಗಳನ್ನು ಗಳಿಸಿದ್ದಾನೆ. ಐದನೇ ತರಗತಿಯಲ್ಲಿದ್ದಾಗ ಎಆರ್ ಹೆಗ್ಗಡದೊಡ್ಡಿ, ಮಹಾಂತೇಶ್ ಸಿದ್ದರೆಡ್ಡಿ ಜಮಗಿ ಹಾಗೂ ಯಮನಪ್ಪ ಕಬ್ಬೇರ್ ಇವರ ಮಾರ್ಗದರ್ಶನದಲ್ಲಿ ಕೊಡಗು ಸೈನಿಕ ಶಾಲೆ ಧಾರವಾಡದ ಜವಾಹರ ನವೋದಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಆಯ್ಕೆಯಾಗಿದ್ದಾನೆ. ಸಂಗೀತ ಶಿಕ್ಷಕರಾದ ಬಸವರಾಜ್ ಹೂಗಾರ್ ಮತ್ತು ರವಿ ಅವರಲ್ಲಿ ಸಂಗೀತದ ಮಾರ್ಗದರ್ಶನ ಪಡೆದು ಹಲವಾರು ಸಂಗೀತ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾನೆ. ಹುಬ್ಬಳ್ಳಿಯ ಸಿಪ್ ಅಬಾಕಸ್ದ ತರಬೇತುದಾರರಾದ ಸುರೇಶ್ ಎಸ್ ಜಮಖಂಡಿ, ಮಂಜುಳಾ ಎಸ್ ಜಮಖಂಡಿ ಇವರ ಹತ್ತಿರ ಅಬಾಕಸ್ ತರಬೇತಿ ಪಡೆದು ಹೈದರಾಬಾದ್, ತೆಲಂಗಾಣದಲ್ಲಿ ಒಂಬತ್ತು ದೇಶದವರೊಂದಿಗೆ ಭಾಗವಹಿಸಿ ಚಾಂಪಿಯನ್ ಆಗಿದ್ದಾನೆ. ಇನ್ನು ಕಿರು ಚಲನಚಿತ್ರಗಳಲ್ಲಿ ಅಭಿನಯ, ಕಲೋತ್ಸವ, ಪ್ರತಿಭಾ ಕಾರಂಜಿಯಂತಹ ಹಲವು ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಹಲವಾರು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾನೆ. ಇನ್ನು ಇವರ ತಾಯಿ ಸುಜಾತಾ ದ್ಯಾಪುರ್ ದೈಹಿಕ ಶಿಕ್ಷಕಿಯಾಗುವ ವಿದ್ಯಾರ್ಹತೆ ಪಡೆದಿದ್ದು ಮನೆಯಲ್ಲಿ ಇದ್ದು ಮಾರ್ಗದರ್ಶಕಳಾಗಿದ್ದಾಳೆ. ತಂದೆ ಧಾರವಾಡ ಶಹರದ ದುರ್ಗಾ ಕಾಲೋನಿ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಗಳಾಗಿದ್ದು, ಮಗನಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅಂತ ಎಲ್ಲಾ ಸೃಜನಶೀಲ ಸಕಾರಾತ್ಮಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲು ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಇವರ ಸಾಧನೆಗೆ ಸ್ಥಳೀಯ ಜನಪ್ರತಿನಿಧಿಗಳು, ಇಲಾಖಾ ಅಧಿಕಾರಿಗಳು, ಪಿಎಂ ಶ್ರೀ ಜವಾಹರ ನವೋದಯ ವಿದ್ಯಾಲಯದ ಪ್ರಾಂಶುಪಾಲರಾದ ಹೇಮಲತಾ, ದೈಹಿಕ ಶಿಕ್ಷಕರಾದ ಎಂಎಸ್ ಅಂಗಡಿ, ಉಳಿದ ಎಲ್ಲಾ ಸಿಬ್ಬಂದಿ ವರ್ಗ, ಟೇಕ್ವಾಂಡೋ ತರಬೇತುದಾರರಾದ ಅಂಜಲಿ ಪರಪ್ಪ, ಪರಪ್ಪ ಕೆ ಆನಂದ್ ಕೆಟದಾಳ್, ಪಾಲಕರಾದ ಎನ್ಬಿ ದ್ಯಾಪುರ್, ಸುಜಾತಾ ದ್ಯಾಪುರ್ ಹಾಗೂ ಎಲ್ಲಾ ಕ್ರೀಡಾಭಿಮಾನಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ.